ರಾಯರ ಸನ್ನಿಧಾನದ ಮಂತ್ರಾಕ್ಷತೆ ಮಹಿಮೆ ಮತ್ತು ಪವಾಡಗಳು. mantralaya ದ Sri Raghavendra swamy ಗಳ ಸನ್ನಿಧಾನದಲ್ಲಿ ನೀಡಲಾಗುವ ಮಂತ್ರಾಕ್ಷತೆಯು ಅಪಾರ ಪವಿತ್ರತೆ ಮತ್ತು ಶಕ್ತಿಯನ್ನು ಹೊಂದಿದೆ ಎಂದು ಭಕ್ತರು ದೃಢವಾಗಿ ನಂಬುತ್ತಾರೆ. ಇದು ಕೇವಲ ಪ್ರಸಾದವಲ್ಲ, ಬದಲಿಗೆ ರಾಯರ ಆಶೀರ್ವಾದದ ಪ್ರತೀಕವಾಗಿದೆ. ಮಂತ್ರಾಕ್ಷತೆ ಎಂದರೇನು? ಮಂತ್ರಾಕ್ಷತೆ ಎಂದರೆ ಮಂತ್ರಸಿದ್ಧವಾದ ಅಕ್ಷತೆ ಎಂದರ್ಥ. ಅಕ್ಷತೆ ಹಸಿ ಅಕ್ಕಿ ಮತ್ತು ಅರಿಶಿನ ಮಿಶ್ರಿತ ಯನ್ನು ಗುರುಗಳು ಅಥವಾ ಪೀಠಾಧಿಪತಿಗಳು ಮಂತ್ರಗಳಿಂದ ಅಭಿಮಂತ್ರಿಸಿ ಸಿದ್ಧಪಡಿಸಿರುತ್ತಾರೆ. ಇದು ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ರಕ್ಷಣಾ ಕವಚವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳಲಾಗುತ್ತದೆ. ಅಲ್ಲದೆ ಇದು ಗುರು ಶಿಷ್ಯರ ನಡುವಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ. ರಾಯರ ಸನ್ನಿಧಾನದ ಮಂತ್ರಾಕ್ಷತೆಯ ಮಹಿಮೆ ಮತ್ತು ಪವಾಡಗಳು. ರಾಯರ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಯಲ್ಲಿ Sri Raghavendra swamy ಗಳ ಶಕ್ತಿ ಮತ್ತು ಆಶೀರ್ವಾದ ಅಡಕವಾಗಿದೆ. ಇದರ ಮಹಿಮೆ ಮತ್ತು ಪವಾಡಗಳ ಬಗ್ಗೆ ಹಲವಾರು ನಂಬಿಕೆಗಳು ಮತ್ತು ಕಥೆಗಳಿವೆ. ಇಷ್ಟಾರ್ಥ ಸಿದ್ಧಿ. ಮಂತ್ರಾಕ್ಷತೆಯನ್ನು ಭಕ್ತಿಯಿಂದ ಸ್ವೀಕರಿಸಿದವರಿಗೆ ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ನಂಬಲಾಗಿದೆ. ಕಷ್ಟದ ಸಮಯದಲ್ಲಿ ಇದನ್ನು ಇಟ್ಟುಕೊಂಡರೆ ರಾಯರು ಸಂಕಷ್ಟಗಳನ್ನು ನಿವಾರಿಸುತ್ತಾರೆ ಎಂಬುದು ಭಕ್ತರ ದೃಢ ವಿಶ್ವಾಸ. ರೋಗ ನಿವಾರಣೆ ಮತ್ತು ಆರೋಗ್ಯ ಸುಧಾರಣೆ. ರಾಯರ ಮಂತ್ರಾಕ್ಷತೆಯ ಪ್ರಭಾವದಿಂದ ಗಂಭೀರ ರೋಗಗಳು ವಾಸಿಯಾದ ಮತ್ತು ಆರೋಗ್ಯ ಸುಧಾರಿಸಿದ ಹಲವಾರು ಪವಾಡಗಳ ಕಥೆಗಳು ಪ್ರಚಲಿತದಲ್ಲಿವೆ. ಸಮಸ್ಯೆಗಳ ನಿವಾರಣೆ. ಕೌಟುಂಬಿಕ ಸಮಸ್ಯೆಗಳು, ಆರ್ಥಿಕ ತೊಂದರೆಗಳು, ವಿವಾಹ ಸಮಸ್ಯೆಗಳು ಸೇರಿದಂತೆ ಹಲವು ಬಗೆಯ ಸಮಸ್ಯೆಗಳು ಮಂತ್ರಾಕ್ಷತೆಯ ಪ್ರಭಾವದಿಂದ ನಿವಾರಣೆಯಾಗಿವೆ ಎಂದು ಅನೇಕ ಭಕ್ತರು ಅನುಭವಿಸಿದ್ದಾರೆ. ಆತ್ಮವಿಶ್ವಾಸ ವೃದ್ಧಿ ಮತ್ತು ನಕಾರಾತ್ಮಕ ಶಕ್ತಿಗಳ ನಿವಾರಣೆ. ಮಂತ್ರಾಕ್ಷತೆಯು ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ. ಇದು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯನ್ನು ತರುತ್ತದೆ. ರಾಯರ ಅನುಗ್ರಹ. ಮಂತ್ರಾಕ್ಷತೆಯನ್ನು ಸ್ವೀಕರಿಸುವುದು ರಾಯರ ನೇರ ಅನುಗ್ರಹವನ್ನು ಪಡೆದಂತೆ ಎಂದು ಭಕ್ತರು ಭಾವಿಸುತ್ತಾರೆ. ಇದು ರಾಯರ ಸಾನ್ನಿಧ್ಯದ ಸಂಕೇತವಾಗಿದೆ. ಗುರು ಶಿಷ್ಯ ಸಂಬಂಧ. ಮಂತ್ರಾಕ್ಷತೆಯು ಗುರು ಮತ್ತು ಶಿಷ್ಯರ ನಡುವಿನ ಆಧ್ಯಾತ್ಮಿಕ ಸಂಬಂಧವನ್ನು ಬಲಪಡಿಸುತ್ತದೆ. ರಾಯರ ಸನ್ನಿಧಾನದಲ್ಲಿ ಮಂತ್ರಾಕ್ಷತೆಯನ್ನು ಪಡೆಯುವುದರಿಂದ ಅವರ ಅನುಗ್ರಹ ಮತ್ತು ಮಾರ್ಗದರ್ಶನ ಸದಾ ಇರುತ್ತದೆ ಎಂದು ನಂಬಲಾಗಿದೆ. ಮಂತ್ರಾಕ್ಷತೆಗೆ ಸಂಬಂಧಿಸಿದ ಒಂದು ಪವಾಡ ಕಥೆ. ಒಮ್ಮೆ ಬಡ ವಿದ್ಯಾರ್ಥಿಯೊಬ್ಬ ರಾಯರ ಬಳಿ ಜ್ಞಾನಾರ್ಜನೆ ಮಾಡಿ ಗುರುದಕ್ಷಿಣೆ ನೀಡಲು ತನ್ನ ಬಳಿ ಏನೂ ಇಲ್ಲ ಎಂದು ಬೇಸರದಿಂದ ಹೇಳಿಕೊಂಡನು. ಆಗ ರಾಯರು ಆತನಿಗೆ ಚಿಂತಿಸಬೇಡ ಎಂದು ಸಮಾಧಾನಪಡಿಸಿ ತಮ್ಮ ಬಳಿ ಇದ್ದ ಅಕ್ಕಿಯ ಕಾಳುಗಳನ್ನು ತೆಗೆದುಕೊಂಡು ಮಂತ್ರಗಳನ್ನು ಪಠಿಸಿ ಶಕ್ತಿಯನ್ನು ತುಂಬಿದರು. ನಂತರ ಆ ಮಂತ್ರಾಕ್ಷತೆಯನ್ನು ಆ ವಿದ್ಯಾರ್ಥಿಗೆ ನೀಡಿದರು. ವಿದ್ಯಾರ್ಥಿಯು ತನ್ನ ಊರಿಗೆ ಹಿಂದಿರುಗುವಾಗ ಕತ್ತಲಾಯಿತು. ದಾರಿಯಲ್ಲಿ ಸಿಕ್ಕ ಒಂದು ಪುಟ್ಟ ಮನೆಯಲ್ಲಿ ಆಶ್ರಯ ಪಡೆದನು. ಆ ಮನೆಯ ಮಾಲೀಕನ ಹೆಂಡತಿ ತುಂಬು ಗರ್ಭಿಣಿಯಾಗಿದ್ದಳು. ಮಧ್ಯರಾತ್ರಿ ಗರ್ಭದಲ್ಲಿದ್ದ ಮಗುವನ್ನು ತಿನ್ನುವ ಉದ್ದೇಶದಿಂದ ಪಿಶಾಚಿಯೊಂದು ಅಲ್ಲಿಗೆ ಬಂದಿತು. ಆಗ ರಾಯರ ಶಿಷ್ಯ ಗುರುಗಳು ನೀಡಿದ್ದ ಮಂತ್ರಾಕ್ಷತೆಯನ್ನು ಪಿಶಾಚಿಯತ್ತ ತೋರಿಸಿದನು. ತಕ್ಷಣವೇ ಆ ಪಿಶಾಚಿ ಅಲ್ಲಿಂದ ಓಡಿಹೋಯಿತು. ಈ ಘಟನೆಯಿಂದ ಆ ವಿದ್ಯಾರ್ಥಿಗೆ ಆ ಕುಟುಂಬದಲ್ಲಿ ವಿಶೇಷ ಗೌರವ ಸಿಕ್ಕಿತು. ಇದು ಮಂತ್ರಾಕ್ಷತೆಯ ಶಕ್ತಿಗೆ ಒಂದು ನಿದರ್ಶನವಾಗಿದೆ. ಮಂತ್ರಾಕ್ಷತೆಯನ್ನು ಬಳಸುವ ವಿಧಾನ.
ಮಂತ್ರಾಕ್ಷತೆಯನ್ನು ಸರಿಯಾದ ಭಕ್ತಿ ಮತ್ತು ಶ್ರದ್ಧೆಯಿಂದ ಬಳಸಬೇಕು. ಸಾಮಾನ್ಯವಾಗಿ ಇದನ್ನು ಮನೆಯ ದೇವರ ಕೋಣೆಯಲ್ಲಿ ಶುಭ್ರವಾದ ಸ್ಥಳದಲ್ಲಿ ಇಟ್ಟು ಪ್ರತಿದಿನ ಭಕ್ತಿಯಿಂದ ಪೂಜಿಸಿ ಆಶೀರ್ವಾದ ಪಡೆಯಲು ಹಣೆಗೆ ಇಟ್ಟುಕೊಳ್ಳುತ್ತಾರೆ. ಕೆಲವೊಮ್ಮೆ ಇದನ್ನು ಮನೆಮಂದಿಗೆ ಮತ್ತು ಆಪ್ತರಿಗೆ ಪ್ರಸಾದದ ರೂಪದಲ್ಲಿಯೂ ನೀಡಲಾಗುತ್ತದೆ. ರಾಯರ ಸನ್ನಿಧಾನದ ಮಂತ್ರಾಕ್ಷತೆಯು ಭಕ್ತರಿಗೆ ಕೇವಲ ಪ್ರಸಾದವಲ್ಲ, ಅದೊಂದು ಶಕ್ತಿಯುತ ಆಶೀರ್ವಾದ ಮತ್ತು ರಾಯರ ಸದಾಕಾಲದ ಉಪಸ್ಥಿತಿಯ ಸಂಕೇತವಾಗಿದೆ. ಸ್ನೇಹಿತರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ನೀವೇನಾದರೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.